ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನೆಲ್ಗೆ ಸ್ವಾಗತ. ವಾಸವಿ ವಿದ್ಯಾನಿಕೇತನದಲ್ಲಿ ಮಾತೃ ವಂದನಾ ಕಾರ್ಯಕ್ರಮ. ಇಂದು ನಗರದ ವಾಸವಿ ವಿದ್ಯಾನಿಕೇತನ ಶಾಲೆಯಲ್ಲಿ ಶಾಲಾ ಮಕ್ಕಳಿಂದ ತಾಯಂದರಿಗೆ ಪಾದಪೂಜೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ದೇಶ ನಂಜುಂಡರಾಮಯ್ಯ ಶೆಟ್ಟಿ, ಅಧ್ಯಕ್ಷರು ಆರ್ಯವೈಶ್ಯ ಮಂಡಳಿ ಚಿಕ್ಕಬಳ್ಳಾಪುರ, ಗೌರವಾಧ್ಯಕ್ಷರಾಗಿ ಲಕ್ಷ್ಮೀನಾರಾಯಣ ಗುಪ್ತಾ ಪಿಎಸ್ ಚಿಕ್ಕಬಳ್ಳಾಪುರ ಇವರಿಂದ ದೀಪ ಬೆಳಗುವ ಮೂಲಕ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸೂರ್ಯನಾರಾಯಣ ಶೆಟ್ಟಿ, ಲಕ್ಷ್ಮೀರಾಮ್, ರಾಜಶೇಖರ್, ಲೋಕೇಶ್, ಗೋಪಿ, ರಾಜಗೋಪಾಲ್, ವಿಶ್ವನಾಥ್, ಶ್ರೀಮತಿ ಸುವರ್ಣಮ್ಮ, ಶ್ರೀಮತಿ ರಾಣಿ ಪ್ರಭಾಕರ್, ಶ್ರೀಮತಿ ಸಪ್ನಾ ಗಣೇಶ್ ಉಪಸ್ಥಿತರಿದ್ದರು.
ಅಂತ ಅನ್ಕೊಂಡಿದ್ದೆ. ಇದಕ್ಕೆ ಮುಖ್ಯ ಕಾರಣ ಏನಾಗಿದೆ ಅಂತಂದ್ರೆ ಇತ್ತೀಚೆಗೆ ನಡೆದಿರೋ ಬೆಳವಣಿಗೆ. ಯಾಕೆಂದ್ರೆ ಇದಕ್ಕೆ ಮುಖ್ಯ ಕಾರ- ಕಾರಣರಾಗಿರೋಲ್ಲ ಪದಾಧಿಕಾರಿಗಳು ಅಜಿ ಸೂರ್ಯನಾರಾಯಣ ಶೆಟ್ಟಿ ಅವರು, ಶೇಖರ್ ಅವರು, ನನಗೆ ಗೊತ್ತಿದ್ದಿರೋ ತುಂಬಾ ಜನ ಪದಾಧಿಕಾರಿಗಳಿದ್ದಾರೆ. ಅವ್ರಿಗೆ ನನ್ನ ಅವ್ರು ನನ್ನ ಪರವಾಗಿ ಅವ್ರಿಗೆ ದೊಡ್ಡವರಾಗಿರೋದ್ರಿಂದ ನಮಸ್ಕಾರ ಮತ್ತು ಪಾದಗಳಲ್ಲಿ ನಮಸ್ಕಾರ ಮಾಡ್ತಾ ಇದ್ದೀನಿ. ಯಾಕೆ ಆಗ್ಲಿ ತುಂಬಾ ಬೆಳಿಬೇಕು ಒಂದು ಶಾಲೆ ಅಂತಂದ್ರೆ ಅದಕ್ಕೆ ಮುಖ್ಯವಾಗಿ ಪದಾಧಿಕಾರಿಗಳ ಕಾರಣ. ಇಲ್ದಿದ್ರೆ ನಡೆಯೋದಿಲ್ಲ ಶಾಲೆ. ಅದರಲ್ಲಿ ನಾವು ಮುಖ್ಯವಾಗಿ ಪದಾಧಿಕಾರಿಗಳು ಸೇವಾನಿಷ್ಠರಾಗಿರ್ಬೇಕು. ಅವರ ಕಾರ್ಯಕ್ರಮಗಳನ್ನ ಬಿಟ್ಟು ಅವ್ರು ಇಲ್ಲಿ ದುಡಿತಾ ಇದಾರಲ್ಲ, ಈ ರೀತಿ ಬೆಳೆದಿದೆ ಅಂತಂದ್ರೆ ನನಗೆ ನೋಡಿ ಕಾಣ್ತಿರೋಂಗೆ ತುಂಬಾ ಜೋರಾಗಿ ಬೆಳೆದಿದೆ, ಚೆನ್ನಾಗಿ ಬೆಳೆದಿದೆ. ಅವ್ರ ಆಶೀರ್ವಾದ ತುಂಬಾ ಚೆನ್ನಾಗಿದೆ ಈ ಶಾಲೆ ಬೆಳೆಸಕ್ಕೆ. ನಾನು ಕರೆದಾಗ ಏನೋ ಕೊಡು ಸುಮಾರಾಗಿರುತ್ತೆ, ನಾನು ಇವಾಗ ಹೋಗ್ಬೇಕು, ಮನೆಗೆ ಹೋಗ್ಬೇಕು ಅಂತ ಬಂದ್ ಬಂದಿರೋದಷ್ಟೇ. ಆದ್ರೆ ಈ ಶಾಲೆ ಚೆನ್ನಾಗಿ, ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು, ಮಕ್ಕಳಿಗೆಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ. ವಿದ್ಯಾದಾನ ಮಹಾದಾನ, ಅದು ಅನ್ನದಾನಕ್ಕಿಂತ ವಿದ್ಯಾದಾನ ಮಹಾದಾನ. ಅದು ನಾವು ಇರೋವರೆಗೂ, ಜೀವನ ಇರೋವರೆಗೂ ನಡೆಯುತ್ತೆ. ಆ ಜೀವನದಲ್ಲಿ ನಾವು ನಡೀತಾ ಇದೀವಿ ಅಂತಂದ್ರೆ ನಮ್ಮ ಸ- ಸಂಘ ಅಲ್ಲ, ನಮ್ಮ ಮನೆ ಅಲ್ಲ, ನಮ್ಮ ದೇಶನೇ ಉದ್ಧಾರ ಆಗುತ್ತೆ. ಓದಿರ್ಲಿ ಓದಿರ್ಲಿ, ಜನರಲ್ ನಾಲೆಡ್ಜ್ ಇರ್ಲಿ, ಅದಿರ್ಲಿ. ಅಂದ್ರೆ.
ತಿನ್ಸ್ ತಿನ್ನಿಸ್ತಾರೆ.
ನಮ್ಮ ಹೆಸರು ಗೋವಿಂದರಾಜು ಕೆ ವಿ, ನಂದಿ ರೋಡ್, ಸೊಪ್ಪಿನ ಬೀದಿ, ವಾರ್ಡ್ ನಂಬರ್ ಟ್ವೆಂಟಿ. ನಮ್ಮ ಹುಡುಗಿ ಹೆಸರು ಚೈತನ್ಯ ಜಿ ಎ ಅಂತ, ಯು ಕೆ ಜಿ. ಮಾತೃ ವಂದನಾ ಕಾರ್ಯಕ್ರಮ ಚೆನ್ನಾಗಿ ಇದು ಮಾಡಿದ್ದಾರೆ. ಎಲ್ಲ ಫುಡ್ ಎಲ್ಲನೂ ನಾವು ತಗೊಂಡು ಬಂದಿದ್ದೀವಿ, ಎಲ್ಲ ಇಕ್ಕಿ ಇದು ಮಾಡಿದ್ದೀವಿ ಎಲ್ಲನೂ. ಪರವಾಗಿಲ್ಲ, ಎಲ್ಲ ಕರೆಕ್ಟಾಗಿ ನೋಡ್ತಾ ಇದ್ದಾರೆ ಸರ್. ಅದು ಚೆನ್ನಾಗಿ
ಮಕ್ಳಿಗೆ ನೀವು ಊಟ ಬಡಿಸಾಗ ನಿಮ್ ಖುಷಿ ಹೆಂಗಿದೆ?
ಚೆನ್ನಾಗಿದೆ ಸರ್. ಎಲ್ಲ ಬಡಿಸ್ಕೊಂಡು ಬಂದಿದ್ದೀವಿ ಇವಾಗ, ಎಲ್ಲ ತಗೊಂಡು ಬಂದು ಇದು ಮಾಡಿದ್ದಾರೆ. ಕರೆಕ್ಟಾಗಿ ಇದಾಯ್ತು ಸರ್ ಎಲ್ಲನೂ. ಎಲ್ಲ ಸಂತೋಷ ಆಯ್ತು ಸರ್, ತುಂಬ ಸಂತೋಷ ಆಯಿತು.
ನಮ್ಮ ಹೆಸರು ನಂದಿನಿ ಅಂತ. ನನ್ನ ಮಕ್ಳು ಹೋಗ್ತಾ ಇರೋದು, ಇಬ್ಬರು ಮಕ್ಳಿದ್ದಾರೆ, ಚೈತನ್ಯ ಜಿ ಎ ಅಂತ, ದೀಕ್ಷಾ ಅಂತ. ಒಬ್ರು ಫಸ್ಟ್ ಸ್ಟ್ಯಾಂಡರ್ಡ್, ಒಬ್ರು ಎಲ್ ಕೆ ಜಿ. ಚೆನ್ನಾಗಿ ಹೋಗ್ತಾ ಇದ್ದಾರೆ. ಆ ನಮ್ಗೆ ಮಾತೃವಂದನಾ ಇದಕ್ಕೆ ಕರ್ಸಿದ್ರು. ಅವ್ರ ಕೈಯಲ್ಲಿ ಕಾ ಪಾದ ಪೂಜೆ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಚೆನ್ನಾಗ್ ಅನ್ಸ್ತು ನಮ್ಗೆ, ಸ್ವಲ್ಪ ಖುಷಿ ಆಯ್ತು. ಆ ಪೇರೆಂಟ್ಸ್ ಈ ತರ ಎಂಕರೇಜ್ ಮಾಡಿದ್ರೆ, ಈ ತರ ಇದು ಮಕ್ಕಳಿಗೆಲ್ಲ ಈ ತರ ಹೇಳ್ಕೊಟ್ಟಿದ್ದಕ್ಕೆ ನಮ್ಗೆ ಸ್ವಲ್ಪ ಖುಷಿ ಆಯ್ತು.
ನನ್ನ ಹೆಸರು ಶಾಂತಶ್ರೀ ಅಂತ. ನಮ್ಮಿಬ್ಬರು ಮಕ್ಕಳು ಪ್ರಿ ಕೆ ಜಿ ಓದ್ತಾ ಇದ್ದಾರೆ. ಒಬ್ಬ ಅಂಕುಶ್ ಶರ್ಮಾ, ಇನ್ನೊಬ್ಬ ಸ್ಕಂದ ಶರ್ಮಾ. ಟ್ವಿನ್ಸ್ ಇವರಿಬ್ರು ಸೇಮ್ ಕ್ಲಾಸಲ್ಲಿ ಓದ್ತಾ ಇದ್ದಾರೆ. ಈ ತರ ಮಾತೃವಂದನಾ ಕಾರ್ಯಕ್ರಮ ಮಾಡಿಸೋದು ಎಲ್ಲಾನು ನಮ್ ಕಲ್ಚರು ಎಲ್ಲ ಉಳ್ಸ್ಕೊಂಡಂಗ್ ಆಗುತ್ತೆ. ಬೇ ಕೆಲವೊಂದ್ ಸ್ಕೂಲಲ್ಲಿ ಏನು ಇದೆಲ್ಲ ಮಾಡಲ್ಲ, ಏನು ಮಾಡಲ್ಲ. ತುಂಬಾ ಚೆನ್ನಾಗಿದೆ. ದಿನ ನಮ್ಮ ಮಕ್ಳಿಗೆ ಊಟ ಮಾಡಿಸ್ತಿದ್ವಿ, ಈಗ ಬೇರೆ ಇನ್ನೂ ಮಕ್ಳಿಗೂ ಊಟ ಮಾಡಿಸಿ ಎಲ್ರಿಗೂ ಬಡಿಸಿ ಎಲ್ಲ ತುಂಬಾ ಚೆನ್ನಾಗಾಗಿದೆ, ಚೆನ್ನಾಗಿದೆ. ಎಜುಕೇಶನ್ ತುಂಬಾ ಚೆನ್ನಾಗಿದೆ ಸ್ಕೂಲಲ್ಲಿ.
ನನ್ನ ಹೆಸರು ಮನೀಷಾ ಅಂತ. ನನ್ನ ಮಗಳು ವಾಸವಿ ವಿದ್ಯಾನಿಕೇತನ್ ಸ್ಕೂಲಲ್ಲಿ L K U K G ಮಾಡ್ತಿದ್ದಾಳೆ. ಗ್ರೇಸಿ ಅಂತ ಹೆಸರು. ಇವತ್ತು ಸ್ಪೆಷಲ್ ಏನಂದ್ರೆ, ಈ ವಾಸವಿ ಸ್ಕೂಲಲ್ಲಿ ಮಾತೃವಂದನಾ ಕಾರ್ಯಕ್ರಮ ಅನ್ನೋದನ್ನ ಹಮ್ಮಿಕೊಂಡಿದ್ದಾರೆ. ಆ ಸ ತುಂಬಾ ಚೆನ್ನಾಗಿ ನಡೀತು. ಎಲ್ಲ ತಾಯಂದಿರಿಗೂ ತುಂಬಾ ಖುಷಿ ಆಯಿತು. ಹಾಗೂ ಆ ಟೀಚರ್ಸ್ ಪ್ರತಿಯೊಬ್ಬರು ತುಂಬಾ ಎಫರ್ಟ್ ಹಾಕಿ ಮಕ್ಕಳಿಗೆ ತುಂಬಾ ಕಲ್ಚರ್ ಅನ್ನೋದನ್ನ ಪ್ರತಿಯೊಂದು ಹೇಳ್ಕೊಡ್ತಿದ್ದಾರೆ. ಯಾವುದು ಮಿಸ್ ಆಗ್ದಿರಾ ಯಾವ ರೀತಿ ಬೆಳ್ಕೊಂಡು ಹೋಗ್ಬೇಕು ಅನ್ನೋದು ತುಂಬಾ ಅಚ್ಚುಕಟ್ಟಾಗಿ ಮಕ್ಕಳನ್ನ ತಿದ್ದುತ್ತಿದ್ದಾರೆ. ಚಿಕ್ಕ ವಯಸ್ಸಿಂದ ಇದೆಲ್ಲ ಎಲ್ಲಾ ಸ್ಕೂಲ್ಗಳಲ್ಲೂ ಚೆನ್ನಾಗಿ ಅಭ್ಯಾಸ ಮಾಡಿಸ್ಕೊಟ್ರೆ ಮಕ್ಕಳಿಗೆ ಇನ್ನೂ ತುಂಬಾ ಚೆನ್ನಾಗಿ ಬರ್ತಾರೆ ಮಕ್ಕಳು. ಮುಂದಿನ ಭವಿಷ್ಯದಲ್ಲಿ ಮಕ್ಕಳು ತುಂಬಾ ಚೆನ್ನಾಗಿ ಇದಾಗ್ತಾರೆ ಅಂತ ಹೇಳ್ಬಿಟ್ಟು ಅನ್ಕೊಂತಿದೀವಿ. ಮತ್ತೆ ಇದೊಂದೇ ಕಾರ್ಯಕ್ರಮ ಅಲ್ಲ, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಮಕ್ಕಳಿಗೆ ಅವ್ರದ್ದೇ ಆದಂತ ಸ್ಪೆಷಲ್ ಆಗಿ ಮಕ್ಕಳನ್ನ ಪ್ರತಿಯೊಬ್ಬರನ್ನು ರೂಪಿಸ್ಕೊಂಡು ಚೆನ್ನಾಗಿ ಓದಿಸೋದ್ರಲ್ಲಾಗ್ಲಿ, ಅವ್ರಿಗೆ ಅರ್ಥ ಆಗೋ ಥರ ಹೇಳ್ಕೊಡೋದ್ರಲ್ಲಾಗ್ಲಿ, ಟೆನ್ಷನ್ ಇಲ್ದಿರ ಮ ತಾಯಂದಿರಿಗೆ ಮನೆಯಲ್ಲಿ ಏನ್ ಕೆಲಸ ಬೇಕಾದ್ರೂ ಮಾಡ್ಕೋಬೋದು, ಆ ಥರ ಚೆನ್ನಾಗಿ ಕೋಚಿಂಗ್ ಕೊಡ್ತಿದ್ದಾರೆ. ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ ಮಕ್ಕಳನ್ನು ಕೂಡ. ಮಕ್ಕಳು ಕೂಡ ಒಂದ್ ಸ್ವಲ್ಪ ತುಂಬಾ ಇಂಪ್ರೂವ್ ಆದಂಗೆ ಅನ್ಸುತ್ತೆ ಇಲ್ಲಿ ಜಾಯಿನ್ ಮಾಡಿಸ್ದಾಗಿಂದಾನು ಇವತ್ವರ್ಗುನು. ಹಾಗೆ ಹೇಳ್ತೀನಿ. Thank you.
Lakshmi ಅಂತ. ನಾನು ವಾಸವಿ ಸ್ಕೂಲಲ್ಲಿ ಇಬ್ರು ಮಕ್ಕಳನ್ನು ಹಾಕಿದ್ದೀನಿ. ತುಂಬಾ ಶಾಸ್ತ್ರ ಸಂಪ್ರದಾಯವಾಗಿ ಈ ಪ್ರೋಗ್ರಾಮ್ ಮಾಡ್ತಿದ್ದಾರೆ. ಮಾತೃ ವಂದನ ಮತ್ತೆ ಮಾತೃ ಭೋಜನ ಅಂತಾನು ಮಾಡಿದ್ದಾರೆ. ಅಂದ್ರೆ ಕ- ತಾಯಿ ಹತ್ರ ಮಾತ್ರ ಅವರು ಏನೋ ಟೇಸ್ಟ್ ನೋಡ್ತಾರೆ. ಬಟ್ ಇವಾಗ ಹತ್ತು ಸಾವಿರಾರು ಜನ ತಾಯಂದಿರ ಊಟ ತಿಂತಾ ಇದ್ದಾರೆ. ಮಕ್ಳು ಪುಣ್ಯವಂತರು, ನಾವು ಬಡ್ಸೋ ಅಂತವ್ರು ಇನ್ನೂ ಪುಣ್ಯವಂತರು. ಮತ್ತೆ ಇಲ್ಲಿ ಎಜುಕೇಶನ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಮಗುನ್ ನಾನೀಗ ಎಲ್ ಕೆ ಜಿಗೆ ಹಾಕಿದ್ದೀನಿ. ಅವಳು ಜನ್ವರಿ ಆಗಿರ್ಬೋದು, ಸ್ಪೆಲ್ಲಿಂಗ್ ಸಮೇತ ಡಿಸೆಂಬರ್ವರೆಗೂ ಹೇಳ್ತಾಳೆ. ತುಂಬಾ ಚೆನ್ನಾಗಿ ಹೇಳ್ತಾಳೆ. ನಾವು ಮನೇಲಿ ಏನು ಹೇಳ್ಕೊಡ್ತಾ ಇರ್ಲಿಲ್ಲ. ಬಟ್ ಇಲ್ಲಿ ಬಂದ್ಮೇಲೆ ಟೀಚರ್ಸೇ ಸಾಕು, ಮನೇಲಿ ಏನು ಪೇರೆಂಟ್ಸ್ ಬೇಡ ಅನ್ನೋದು ಒಂದು ಆ, ಕಲೆನ ಇಲ್ಲಿ ಆ, ಹೇಳ್ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಇಲ್ಲಿ ಪ್ರೋಗ್ರಾಮ್ ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು. ಮಾತೃ ಭೋಜನ, ಮಾತೃ ವಂದನ ಅದ್ರ ಬಗ್ಗೆ ನನ್ಗೇನು ಗೊತ್ತೇ ಇರ್ಲಿಲ್ಲ. ಯಾಕಂದ್ರೆ ಇವಾಗಿನ ಕಾಲದಲ್ಲಿ ಮಕ್ಳಿಗೆ ಇವೆಲ್ಲ ತಿಳಿಸೋ ಅಂಥವ್ರು ಯಾರು ಇರ್ಲಿಲ್ಲ. ಎಲ್ಲ ಪೇರೆಂಟ್ಸ್ ಎಲ್ಲ ಬ್ಯುಸಿ ಆಗ್ಬಿಟ್ಟಿರ್ತಾರೆ, ಕೆಲಸ ಅದು ಇದು ಅಂತ. ಅಂದ್ರೆ ತಾಯಿ ಅಂದ್ರೆ ಏನು, ತಾಯಿ ಬೆಲೆ ಏನು ಅನ್ನೋದು ಈ ಒಂದು ಪ್ರೋಗ್ರಾಮ್ ಅಲ್ಲಿ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಪ್ರಿನ್ಸಿಪಲ್ ಸರ್ಗೆ ಮತ್ತೆ ಎಚ್ ಎಂ ಸರ್ಗೆ ಎಲ್ಲಾರ್ಗೂ ಅಷ್ಟೇ ನಮ್ಮ ಪೇರೆಂಟ್ಸ್ ಕಡೆಯಿಂದ ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ. ಇಷ್ಟೊಂದು ಜನ ಪ್ರೀತಿ ಮಕ್ಳು ತಗೊಂತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ನಮ್ಮ ಕಡೆಯಿಂದ ತುಂಬಾ ತುಂಬಾ thanks ಹೇಳ್ತಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ಶಾಂತಲಕ್ಷ್ಮಿ ಅಂತ. ನಾನು ಫಸ್ಟು ನನ್ನ ಮಗನ ಜಾಯಿನ್ ಮಾಡಿದೆ ಎಲ್ ಕೆ ಜಿಯಲ್ಲಿ. ಈಗ ಅವನು ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಹೋಗಿದ್ದಾನೆ. ಬಟ್ ಎಲ್ ಕೆ ಜಿಯಿಂದ ಸ್ಟಾರ್ಟ್ ಮಾಡಿ ನನ್ನ ಮಗನ ಎಜುಕೇಷನ್ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಎಲ್ ಕೆ ಜಿಯಲ್ಲಂತೂ ಮ್ಯಾಮ್ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಖುಷಿ ಆಯಿತು. ಪ್ರತಿ ಪ್ರೋಗ್ರಾಮು ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ಟ್ರೆಡಿಷನಲ್ ಆಗಿ ಮೇಯ್ನು ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ಗಿನ್ನ ಟ್ರೆಡಿಷನಲ್ ಮೇಯ್ನ್ ತುಂಬ ಚೆನ್ನಾಗಿ ಇಲ್ಲಿ ಮಾಡೋದು. ಆ, ಎಲ್ಲ ತುಂಬ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಅದರಿಂದನೇ ತುಂಬ ಇಷ್ಟ ಆಗಿ ನನ್ನ ಮಗಳನ್ನೂ ಮತ್ತೆ ಇಲ್ಲಿ ಜಾಯಿನ್ ಮಾಡಿದ್ದೀನಿ. ಎಲ್ ಕೆ ಜಿಗೆ ಜಾಯಿನ್ ಮಾಡಿದ್ದೀನಿ. ನಾನು ಸುತ್ತಮುತ್ತ ಇರೋ ಫ್ರೆಂಡ್ಸು ಸರ್ಕಲ್ಲು ಎಲ್ಲರಿಗೂ ಕೂಡ ಇಲ್ಲೇ ಜಾಯಿನ್ ಮಾಡಕ್ಕೆ ಹೇಳಿದ್ದೀನಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಟೀಚರ್ಸು ಅಷ್ಟೇ, ಪ್ರೋಗ್ರಾಮ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಪ್ರಿನ್ಸಿಪಲ್ ಸರು ಅಷ್ಟೇ, ಎಚ್ ಎಮ್ ಸರು ಅಷ್ಟೇ. ಇಲ್ಲಿ ಕ್ರೀಡೋ ಅಂತ ಹೊಸ್ದಾಗಿ ಜಾಯಿನ್ ಮಾಡಿದ್ದಾರೆ ಮಕ್ಳಿಗೋಸ್ಕರ. ಆಟ ಪಾಠ ಇಂದಾನೆ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳಿ.
ಆ, ಇವತ್ತು ಮಾತೃಭೋಜನ ಅಂತ ಮಾಡ್ತಾ ಇದ್ದಾರೆ ಕಾರ್ಯಕ್ರಮ. ತುಂಬಾ ಚೆನ್ನಾಗಿದೆ ಮಾತೃಭೋಜನ ಅಂತೂ. ಮಕ್ಳಿಗಂತೂ ತುಂಬಾ ಖುಷಿಯಾಗಿದೆ, ಪೇರೆಂಟ್ಸ್ಗಂತೂ ಇನ್ನೂ ಖುಷಿನೇ. ಮಕ್ಳ ಕೈಯಲ್ಲಿ ನಮ್ಗೆ ಸನ್ಮಾನ ತರ ಮಾಡಿಸ್ತಾ ಇದ್ದಾರೆ. ಇದ್ದದ್ದು ತುಂಬಾ ಖುಷಿಯಾಗಿದೆ.
ಅದೇ ಮಕ್ಕಳಿಂದ ನಮಗೆ ಪಾದಪೂಜೆ ಅಂತ ಮಾಡಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ಪಾದಪೂಜೆ ಮಾಡ್ಸಿರೋದು. ತುಂಬಾ ಖುಷಿ ಆಯ್ತು ಎಲ್ಲಾರ್ಗು. ಅಂತ ಸೌಭಾಗ್ಯ ಯಾರಿಗೂ ಸಿಗಲ್ಲ. ಮಕ್ಕಳಿಗಿಂದ ಪಾದಪೂಜೆ ಮಾಡಿಸ್ಕೊಳೋದು ನಮ್ಗೆ ಸಿಕ್ಕಿದೆ. ಅದು ವಾಸವಿ ಸ್ಕೂಲಿಂದ ನಮ್ಗೆ ಸಿಕ್ಕಿದೆ. ತುಂಬಾ ಖುಷಿ ಆಗಿದೆ ಎಲ್ಲಾರ್ಗು.
ಅನ್ಸೂಯ ಅಂತ. ನನ್ನ ಮಗ ಇಲ್ಲಿ ಪ್ರೀ ಕೆ ಜಿಯಿಂದ ಓದ್ತಾ ಇದ್ದಾನೆ, ಈಗ ಎಲ್ ಕೆ ಜಿಯಲ್ಲಿದ್ದಾನೆ. ಅವನ ಎಜುಕೇಶನ್ ತುಂಬ ಚೆನ್ನಾಗಿದೆ. Three letters words, two letters words ಎಲ್ಲ ಚೆನ್ನಾಗಿ ಓದ್ತಾನೆ. ಇವತ್ತು ಪ್ರೋಗ್ರಾಮು ಮಾತೃವಂದನ ಮಾತೃಭೋಜನ ಇಟ್ಕೊಂಡಿದ್ದಾರೆ ನಮ್ಮ ಸ್ಕೂಲಲ್ಲಿ. ಆ ಪ್ರೋಗ್ರಾಮಲ್ಲಿ ಮಾತೃವಂದನ ಮಾಡ್ಬೇಕಾದ್ರೆ ತಾಯಿಗೆ ಒಂದು ಪಾದಪೂಜೆ ಮಾಡೋ ಒಂದು ಪ್ರೋಗ್ರಾಮ್ ಇದೆ. ತುಂಬ ಮೈ ಜುಮ್ ಅನ್ಸುತ್ತೆ. ಜನ್ಮದಲ್ಲಿ ನಾನು ಮರೆಯೋದಿಲ್ಲ. ನನ್ನ ಮಗು ಮಾಡ್ತಾ ಇದ್ರೆ ಮೈಯೆಲ್ಲ ಜುಮ್ ಅನ್ಸುತ್ತೆ. ಆ ಮಗುಗೂ ಅಷ್ಟೇ ಸಂಪ್ರದಾಯ ಏನು, ತಾಯಿ ಅಂದ್ರೆ ದೇವರು ಅನ್ನೋದು ಆ ಮಗುಗೆ ಚೆನ್ನಾಗಿ ರೂಪಿಸ್ಕೊಟ್ಟಿದ್ದಾರೆ. ಆ ಅದನ್ನ ಮಾಡ್ತಾ ಇದ್ರೆ ನನಗೆ ತುಂಬಾ ಖುಷಿ ಆಯ್ತು. ಜೀವನದಲ್ಲಿ ಮರೆಯೋಂಥದ್ದಲ್ಲ. ಮತ್ತೆ ನಾನು ತುಂಬಾ ಸ್ಕೂಲ್ ಅಟೆಂಡ್ ಮಾಡಿದ್ದೇನೆ, ಈ ಪ್ರೋಗ್ರಾಮ್ ಎಲ್ಲೂ ಮಾಡೋದಿಲ್ಲ. ಮಾ ಇಲ್ಲಿ ತುಂಬಾ ಪ್ರೋಗ್ರಾಮ್ ಮಾಡೋದ್ರಿಂದ ಮಕ್ಕಳು ಸಂಪ್ರದಾಯ ಏನು, ಯಾವ ಥರ ಇರಬೇಕು, ಯಾವ ಥರ ನಡ್ಕೋಬೇಕು, ಮತ್ತೆ ಯಾವ ಥರ ಬಟ್ಟೆ ತೊಡಗಿಸ್ಕೋಬೇಕು ಅನ್ನೋದು ಕಲ್ತ್ಕೊಳ್ತಾರೆ. ಮತ್ತೆ ಇಲ್ಲಿ ನಮ್ಮ ಕಾರ್ಯ ಸೆಕ್ರೆಟರಿ ಆದಂಥ ಬಿ ಎನ್ ಎಸ್ ಸರು ಅವ್ರು ತುಂಬಾ ಕಾರ್ಯ ಈ ಥರ ಪ್ರೋಗ್ರಾಮ್ ನಡ್ಸ್ಕೊಡೋದ್ರಿಂದ ಮಕ್ಕಳಲ್ಲಿ ಸಂಪ್ರದಾಯ ಕಲ್ಸೋದು ತುಂಬಾ ಚೆನ್ನಾಗಿದೆ.
ನಮಸ್ಕಾರ, ನನ್ನ ಹೆಸರು ಸುಧಾರಾಣಿ. ನನ್ನ ಮಗ ಎಲ್ ಕೆ ಜಿಯಲ್ಲಿ ಓದ್ತಾ ಇದ್ದಾನೆ. ಇವತ್ತಿನ ಕಾರ್ಯಕ್ರಮ ಮಾತೃ ವಂದನ ಹಾಗೂ ಮಾತೃ ಭೋಜನ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಹಮ್ಮಿಕೊಂಡಿದ್ದಾರೆ. ಇವತ್ತಿನ ಕಾರ್ಯಕ್ರಮವನ್ನು ನಮ್ಮ ಹಿಂದೂ ಸಂಪ್ರದಾಯದ ಸಂಪ್ರದಾಯವನ್ನು ಮಕ್ಕಳ ಮುಖಾಂತರ ನಮಗೆ ಹೇಗೆ ಆಚರಿಸಬೇಕೆಂದು ತೋರಿಸಿಕೊಟ್ಟಿದ್ದಾರೆ. ಅದನ್ನು ನೋಡಿ ಎಲ್ಲ ಮಕ್ಕಳು ಮುಸ್ಲಿಮ್ಸು ಹಿಂದೂ ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲ ತಾಯಂದಿರು ತಮ್ಮ ಮಕ್ಕಳಿಗೋಸ್ಕರ ಮನ್ ತಮ್ಮ ಮಕ್ಕಳ ಭವಿಷ್ಯತ್ತಿಗಾಗಿ ಬಂದು ಒಳ್ಳೆ ಎಜುಕೇಶನ್ ಇದೆ ಅಂತ ಈ ಸ್ಕೂಲಿಗೆ ಸೇರಿಸಿದ್ದಾರೆ. ಅದ್ರ ತಕ್ಕಂತೆ ಎಲ್ಲ ಒಂದು ಶಾಲಾ ಚಟುವಟಿಕೆ, ಕ್ರೀಡಾ ಅಂತ ಒಂದು ಇದಿದೆ ಸ್ಕೂಲಲ್ಲಿ ಚಟುವಟಿಕೆ, ಅದು ಪ್ರತಿಯೊಂದರ ಬಗ್ಗೆ ನಮಗೆ ಮಕ್ಕಳಿಗೆ ತೋರಿಸ್ಕೊಡ್ತಾ ಇದ್ದಾರೆ. ಚೆನ್ನಾಗಿ ಎಜುಕೇಶನ್ ಇದೆ. ಮಕ್ಕಳು ಪ್ರತಿದಿನ ಇಲ್ಲಿ ಏನು ಶಾ ಪಾಠ ಪ್ರವಚನ ಹೇಳ್ಕೊಟ್ಟಿರ್ತಾರೆ, ಅದನ್ನ ಬಂದು ಮಕ್ಕಳು ನಮಗೆ ಮನೇಲಿ ಹೇಳ್ತಾ ಇರ್ತಾರೆ. ಅದನ್ನ ನೋಡಿ ನಮ್ಗೆ ಇದ್ದ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅದೇ ತರ ಈ ಕಾರ್ಯಕ್ರಮ ಇದೆ ಅಂತ ಗೊತ್ತಾದಾಗಿಂದ ನಾಳೆ ಪೂಜೆ ಇದೆ ಪೂಜೆ ಇದೆ ಅಂತ ನಮಗಿಂತ ಫುಲ್ ಮಕ್ಕಳಿಗೆ ಎಕ್ಸೈಟ್ಮೆಂಟ್ ಜಾಸ್ತಿ ಇದೆ. ನೈಟೆಲ್ಲ ನಮ್ಗೆ ನಾವು ಯಾವಾಗ್ಲೂ ಕಾರ್ಯಕ್ರಮ ಅಂದ್ರೆ ಭೀಮನ ಅಮಾವಾಸ್ಯೆ ಅಂತ ಬಂದಾಗ ನಾವು ನಮ್ಮ ಗಂಡಂದ್ರಿಗೆ ಪಾದ ಪೂಜೆ ಮಾಡಿದ್ರೆ ಅವಾಗ ನನ್ನ ಮಗ ಅಮ್ಮ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಅದೇ ಒಂಥರ ಇವತ್ತಿನ ಕಾರ್ಯಕ್ರಮ ನನ್ನ ಮಗನ ಕೈಲಿ ನನಗೆ ಮಾಡಿಸ್ಕೊಳ್ಳೋ ಅಂತ ಭಾಗ್ಯ ಸಿಕ್ತಲ್ವ, ಅದು ನಂಗೆ ತುಂಬಾ ಖುಷಿ ಆಯ್ತು. ಹೇಳ್ಕೊಳಕ್ಕೂ ಹೆಮ್ಮೆ ಅನ್ಸುತ್ತೆ ಸರ್. ಈ ಕಾರ್ಯಕ್ರಮ ನಡೆಸ್ಕೊಟ್ಟಿ ನಡೆಸಿಕೊಟ್ಟಿರುವಂತ ಎಲ್ಲರಿಗೂ ನಮ್ಮ ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಸೂರ್ಯನಾರಾಯಣ ಶೆಟ್ಟಿ ಅಂತ, ವಾಸವಿ ವಿದ್ಯಾನಿಕೇತನ ಸ್ಕೂಲಿನ ಸೆಕ್ರೆಟರಿ ಆಗಿದ್ದೇನೆ. ಶಾಲೆಯ ಮುಖ್ಯ ಉದ್ದೇಶ ಅಂದರೆ ಒಳ್ಳೆಯ ವಿದ್ಯಾಭ್ಯಾಸ ಜೊತೆಗೆ ಸಂಸ್ಕೃತಿ. ಅದರಲ್ಲೂ ಹಿಂದೂ ಸಂಸ್ಕೃತಿ ಸಂಪ್ರದಾಯಬದ್ಧವಾಗಿ ನಡಿಬೇಕು. ಮೊದಲಿಂದ ಇದ್ದದ್ದು ದಿನೇ ದಿನೇ ನಶಿಸ್ತಾ ಇದೆ, ಅದು ಪುನರುತ್ಥಾನ ಆಗಬೇಕು, ಚೆನ್ನಾಗಿ ಆಗಬೇಕು, ನಮ್ಮ ಸಂಪ್ರದಾಯ ಬೆದ್ದು ಬೆಳೆಸಬೇಕು. ತಂದೆ ತಾಯಿ ಅಂದರೆ ಗೌರವ ಇರಬೇಕು, ಮಕ್ಕಳಿಗೆ ಒಳ್ಳೆಯ ಭಾವನೆ ಬರಬೇಕು, ತಾಯಿ ತಂದೆಗೆ ನಾವು ಒಳ್ಳೆಯ ಮಕ್ಕಳಾಗಿ ಬೆಳಿಬೇಕು ಅನ್ನೋಂಥ ಉದ್ದೇಶ ಮಕ್ಕಳಲ್ಲಿ ಬೆಳೆಸಬೇಕು ಅನ್ನೋದಕ್ಕೆ ಈ ದಿನ ನಾವು ಮಾತೃವಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ತಾಯಂದಿರು ಬರ್ತಾರೆ, ಮಕ್ಕಳು ಬರ್ತಾರೆ. ತಾಯಂದಿರಿಗೆ ಪಾದಪೂಜೆ ಮಾಡ್ತಾರೆ, ಕಾಲು ತೊಳಿತಾರೆ, ಅರಿಶಿನ ಕುಂಕುಮ ಇಡ್ತಾರೆ, ಹೂವು ಇಡ್ತಾರೆ, ಅಮ್ಮನಿಗೆ ಒಂದು ಹಾರ ಹಾಕ್ತಾರೆ, ಕಾಲಿಗೆ ನಮಸ್ಕಾರ ಮಾಡ್ತಾ ಅಮ್ಮನಿಗೊಂದು ಬಾಯಿಗೆ ಒಂದು ಸ್ವೀಟ್ ಇಡ್ತಾರೆ. ಅಮ್ಮ ತಮ್ಮ ಬಾಯಲ್ಲಿಟ್ಟಿರ್ತಕ್ಕಂಥ ಅರ್ಧ ಸ್ವೀಟ್ನ ತಮ್ಮ ಮಕ್ಕಳು ಕೂಡ ಹಾಗೆ ಇಡ್ತಾರೆ. ಈ ಒಂದು ಬಾಂಧವ್ಯವನ್ನು ಬೆಳೆಸಿದಾಗ ನಮ್ಮ ಸಂಸ್ಕೃತಿ ಬೆಳೆಯುತ್ತೆ. ಈ ದಿನ ಪೀಳಿಗೆಯಲ್ಲಿ ಏನಿದೆ ಸಂಸಾರ ಅಂದರೆ ತಾಯಿ ಬೇರೆ, ಮಕ್ಕಳು ಬೇರೆ, ಇವರು ಬೇರೆ, ಅವರು ಬೇರೆ, ಒಂದು ದಿಕ್ಕು ದೆಸೆ ಇಲ್ದಿರ್ತಕ್ಕಂಥ ಸಮಾಜ ಆಗಿದೆ. ಅದಕ್ಕೊಂದು ದಿಕ್ಕು ದೆಸೆ ಕಾಣಿಸ್ಬೇಕು ಅಂತ ಒಂದು ಪ್ರೋಗ್ರಾಮ್ಗೋಸ್ಕರ ಈ ಕಾರ್ಯಕ್ರಮ ಮಾಡಿದ್ದೀವಿ. ಎಲ್ಲರೂ ಕೂಡ ನಮಗೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ತಾಯಂದಿರು ಕೂಡ ನಮ್ಮ ಶಾಲೆಯ ಸ್ಟಾಫ್ ಮುಂದೆ ನಮ್ಮ ಹೆಚ್ ಎಂ ಕೂಡ ಬಹಳಷ್ಟು ಉತ್ಸುಕರಾಗಿ ಕೆಲಸ ಮಾಡಿದ್ದಾರೆ. ತಾಯಂದಿರೆಲ್ಲ ಬಂದು ಬಹಳ ಖುಷಿ ಪಟ್ಟಿದ್ದಾರೆ. ಅದನ್ನೇ ಹೇಳ್ತಾ ಇದ್ದೀವಿ, ಮಕ್ಕಳಲ್ಲಿ ಒಳ್ಳೆ ಸಂಸ್ಕಾರ ಬೆಳೆಸಿ ಇದರ ಇದೇ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಇಟ್ಕೊಂಡು ತಾಯಿ ತಂದೆನ ಯಾವ ರೀತಿ ಗೌರವ ಅಂತ ಅದನ್ನು ಇದನ್ನು ನೆನಪನ್ನು ಹೇಳ್ತಾ ಹೇಳ್ತಾ ಮಕ್ಕಳು ಅದನ್ನು ಬೆಳೆಸಿದ್ರೆ ಒಳ್ಳೆ ಮಕ್ಕಳಾಗ್ತಾರೆ ಅನ್ನೋ ಕಾರ್ಯಕ್ರಮ ಇದೆ. ಎಲ್ಲರೂ ಕೂಡ ಕಾರ್ಯಕ್ರಮ ಬಂದಿದ್ದಾರೆ, ಅವರೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಈ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ವರ್ಷಕ್ಕಿಂತ ವರ್ಷಕ್ಕಿಂತ ಚೆನ್ನಾಗಿ ಆಗಲಿ ಅಂತ ಬಯಸ್ತಾ ಏನು ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತ, ವಾಸವಿ ವಿದ್ಯಾನಿಕೇತನದ ಮುಖ್ಯೋಪಾಧ್ಯಾಯ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಶಾಲೆ ಒಂದು ಸುದಿನವಾದ ದಿನ. ಯಾಕೆಂದ್ರೆ ಗರ್ಭದಲ್ಲೇ ಗುಡಿ ಕಟ್ಟಿ ಹಾಲಿನ ತನ್ನ ರಕ್ತದಲ್ಲಿ ಅಭಿಷೇಕ ಮಾಡಿ ಆತಲ್ಲ ತನ್ನ ಕರುಳನ್ನ ಹಾರ ಮಾಡಿಕೊಂಡು ಒಂಬತ್ತು ತಿಂಗಳು ಮಗುನ ತಾಯಿ ಹೆರ್ತಾಳೆ ಆಯ್ತಲ್ಲ. ಆ ತಾಯಿಗೆ ಒಂದು ಒಂದು ಗೌರವವನ್ನ, ಪೂಜನೀಯ ಮನೋಭಾವವನ್ನು ಕಲ್ಪಿಸುವಂತಹ ಆ ಆ ವೃತ್ತಿ, ಆ ಮನೋವೃತ್ತಿಯನ್ನು ಬೆಳೆಸುವಂತಹ ಒಂದು ಸುದಿನ ನಮ್ಮ ಶಾಲೆಯಾಗ ಆಗ್ತಾ ಇದೆ. ನಾವು ನಮ್ಮ ಭಾಷೆ, ನಮ್ಮ ಸನಾತನ ಧರ್ಮದಲ್ಲಿ ಇದೆ ಏನಂತ, ಮಾತೃದೇವೋಭವ ಅಂತ ಇದೆ. ಆ ಮಾತೃದೇವೋಭವ ಅನ್ನುವಂತಹ ಒಂದು ನುಡಿಗೆ ಒಂದು ಅರ್ಥವನ್ನು ಕಲ್ಪಿಸುವಂತಹ ಒಂದು ಸುದಿನ ನಮ್ಮ ಶಾಲೆಯಲ್ಲಿ ಆಗ್ತಾ ಇದೆ. L K G U K G ಮಕ್ಕಳಿಗೇನೆ ನಾವು ಆ ಮಕ್ಕಳಿಗೆ ನಮ್ಮ ದೇಶದ ಸಂಸ್ಕೃತಿ, ತಾಯಿಯನ್ನ ಗೌರವಿಸುವಂತಹ ಸಂಸ್ಕೃತಿ ಸಂಸ್ಕಾರವನ್ನ ಕಲಿಸುವಂತಹ ಮನೋಭಾವನ ನಾವು ಚಿಕ್ಕಂದಲ್ಲಿ ಹಾಕೊಂಡಿದ್ದೇವೆ. ನೀವು ಯಾವಾಗಲೂ ಬೇರೆ ಕಡೆ ಗಮನಿಸ್ಕೊಂತ ಇರ್ತೀರಿ ಸಾಮಾನ್ಯವಾಗಿ ಮಾತೃಭೋಜನ ಮಾತೃಭೋಜನ ಅಂತ. ಬಟ್ ನಮ್ಮ ಶಾಲೆಯಲ್ಲ ಮಾತೃ ವಂದನಾ ಕಾರ್ಯಕ್ರಮ ವಿಶೇಷ. ನಮ್ಮ ಕಾರ್ಯಕ್ರಮ ಮಾತೃ ವಂದನ ಮಾಡಿ ಮಾತೃಗೆ ಮಕ್ಕಳು ಪೂಜನೀಯ ಮನೋಭಾವದಿಂದ ನೋಡುವಂತಹ ಒಂದು ವ್ಯವಸ್ಥೆನ ನಾವು ಇಲ್ಲಿ ಮಾಡ್ಕೊಡ್ತಾ ಇದ್ವಿ. ಮುಂದೆ ಹೇಳಿತ್ತು ತಂದೆ ತಾಯಿ ಇಲ್ದವನೇ ಅನಾಥ ಅಂತ ಒಂದು ಮಾತಿತ್ತು. ಬಟ್ ಇವತ್ತು ಹಾಗಲ್ಲ, ತಂದೆ ತಾಯಿ ಗೌರವಿಸಿದವನು ಅನಾಥ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ ದೂರ ಮಾಡೋಕ್ಕೋಸ್ಕರ ಚಿಕ್ಕಂದಿನ ಮಕ್ಕಳು ತಂದೆ ತಾಯಿ ಗೌರವ ಕಲ್ಪಿಸೋದಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಈ ಒಂದು ಪರಿಪಾಠನೆಯನ್ನ ನಾವು ಚಿಕ್ಕಂದಿನಿಂದ ಮಕ್ಕಳಿಗೆ ವ್ಯವಸ್ಥೆ ಕಲ್ಪಿಸುವಂತಹ ಮನೋಭಾವನ ನಾವು ಮಕ್ಕಳಿಗೆ ಹಾಕೊಡ್ತಾ ಇದ್ದೀವಿ. ವೃತ್ತಿಯನ್ನ ಮಕ್ಕಳು ರೂಢಿಸ್ಕೊಂಡ್ರೆ ಇನ್ನು ಭವಿಷ್ಯದಲ್ಲಿ ಯಾವುದೇ ಮಕ್ಕಳು ತಂದೆ ತಾಯಿನ ಅನಾಥಾಶ್ರಮಕ್ಕೆ ಕಳಿಸುವಂತಹ ಒಂದು ವ್ಯವಸ್ಥೆ ಬೆಳೆಯಲ್ಲ ಅನ್ನೋದು ನಮ್ಮ ಒಂದು ಕಲ್ಪನೆ ಸಹ ಈ ಒಂದು ಕಾರ್ಯಕ್ರಮದ್ದು. ಇದಕ್ಕೆ ಸಾಕಷ್ಟು ಸ್ಪಂದನ ನಮ್ಮ ಪೇರೆಂಟ್ಸ್ ಕಡೆಯಿಂದ, ಪೋಷಕರ ಕಡೆಯಿಂದ ಸಿಕ್ಕಿದೆ. ಅವರೆಲ್ಲರಿಗೂ ನಾವು ಆಭಾರಿಯಾಗಿ ಈ ಒಂದು ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯಂ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ.
ಪಾರ್ವತಿ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಮಧೀತಮಸ್ತು. ಓಂ ಶಾಂತಿ ಶಾಂತಿ ಶಾಂತಿ. ಅನ್ನದಾತೋ ಅನ್ನದಾತೋ ಅನ್ನದಾತೋ.